ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ನಿನ್ನೆಯ ಘಟನೆ, ಅಮೂಲ್ಯ ಅನ್ನುವ ಹುಡುಗಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವ ಅಂತ ಘೋಷಣೆ ಕೂಗಿದ ಕಾರಣಕ್ಕೆ ಅರೆಸ್ಟ್ ಆಗಿರೋದು. ಇಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವ ಸಂದರ್ಭ ಯಾಕೆ ಬೇಕಿತ್ತು? ಒಂದು ಒಂದು ಎನ್ ಆರ್ ಸಿ ಅಂದ್ಕೊಳ್ಳೋಣ ಅಥವಾ ಇದು ನಮ್ಮ ಕ್ಕೆ ಸಂಬಂಧಪಟ್ಟ ಒಂದು ಪ್ರತಿಭಟನೆಯ ಸಂದರ್ಭದಲ್ಲಿ ಪಾಕಿಸ್ತಾನವನ್ನು ಎಳೆದು ತರುವ ಅಗತ್ಯ ಇತ್ತ?
ಒಂದು ಗೌಡ್ರೆ, ಪಾಕಿಸ್ತಾನ ಅನ್ನುವುದು ಭಾರತೀಯರಿಗೆ ಬಹುತೇಕ ಜನರಿಗೆ ಒಬ್ಸೆಷನ್ ಆಗಿದೆ ಅಲ್ವಾ? ಮೋದಿಯವರಿಗಾಗಲಿ ಭಾರತೀಯ ಜನತಾ ಪಕ್ಷಕ್ಕಾಗಲಿ ಪ್ರಾಯಶಃ ಪಾಕಿಸ್ತಾನ ಇಲ್ಲದಿದ್ದರೆ ಅವರು ಇರ್ತಿರಲಿಲ್ಲ, ಅವ್ರ ಪಕ್ಷನೂ ಇರ್ತಿರಲಿಲ್ಲ. ಅವರು ಪ್ರತಿಕ್ಷಣ ಪಾಕಿಸ್ತಾನವನ್ನು ಬಳಸ್ಕೊಳ್ತಾರೆ. ಇನ್ನು ಈ C A A, N R C, N P R ವಿರೋಧ ಏನಿದೆ ಅದು ಜನತಂತ್ರದಲ್ಲಿ ನಂಬಿಕೆ ಇಟ್ಟಿರುವ, ಭಾರತದ ಸಂವಿಧಾನವನ್ನು ಒಪ್ಪುವ ಎಲ್ಲರೂ ವಿರೋಧಿಸಬೇಕಾಗಿದೆ. ಯಾಕಂದರೆ ಅದರ ಹಿಂದೆ ಒಂದು ಗುಪ್ತವಾದ ಎಜೆಂಡಾ ಇದೆ ಅನ್ನೋದು ನಮಗೆ ಗೊತ್ತು. ಇದು ಬಹಳ ಸ್ಪಷ್ಟ, ಇದನ್ನು ಕ್ಲಾರಿಫೈ ಮಾಡಬೇಕು. ಇನ್ನು ಆ ಹೆಣ್ಣು ಮಗಳು ಅಮೂಲ್ಯ ಅವರ ಏನು ಘೋಷಣೆ, ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವ ಘೋಷಣೆ ಇದೆಯಲ್ಲ, ಅದರ ಬಗ್ಗೆ ನಾವು ಮಾತನಾಡೋಣ. ಒಂದು, ಇಂತಹ ಘೋಷಣೆ ಅದು ದೇಶದ್ರೋಹವೇ ಅನ್ನುವುದು ಮೊದಲನೇ ಪ್ರಶ್ನೆ, ಅದರ ಅದು ಬೇರೆ. ಆದರೆ ಔಚಿತ್ಯ ಅನ್ನುವುದು ಒಂದಿರುತ್ತೆ. ಇವತ್ತಿನ ಕಾಲಘಟ್ಟದಲ್ಲಿ ಇಂತಹ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಸಿ ಎ ಎ ವಿರೋಧಿ ಸಭೆಯಲ್ಲಿ ಹೇಳಿದ್ದು ಎಷ್ಟರ ಮಟ್ಟಿಗೆ ಸರಿ? ಅದು ಬಾಲಿಶವಾದದ್ದೇ, ಇನ್ನೂ ಗಾಂಭೀರ್ಯ ಬೇಕಾಗಿತ್ತೆ ಅನ್ನುವುದು ಎರಡನೇ ಪ್ರಶ್ನೆ. ಇವೆರಡನ್ನು ನಾವು ಸಪ್ರೇಟಾಗಿ ನೋಡಬೇಕು. ಕಾನೂನಿನ ಪ್ರಶ್ನೆ ನೋಡೋಣ. ಕಾನೂನಿನ ನಾವು ಪ್ರಶ್ನೆಗೆ ಬಂದರೆ, ಸ್ವಾತಂತ್ರ್ಯ ಬಂದಮೇಲೆ ಈ Sedition act ಏನಿದೆ, ಈ ಆ್ಯಕ್ಟ್ ಇರಬಾರ್ದು ಅನ್ನುವ ಚರ್ಚೆಗಳೇ ಈ ದೇಶದಲ್ಲಿ ನಡೆಸಿ, ಸ್ವತಂತ್ರ ಭಾರತದಲ್ಲಿ ದೇಶದ್ರೋಹದ ಪ್ರಶ್ನೆ ಯಾಕೆ ಅನ್ನೋದಿತ್ತು. ಅದು ಬ್ರಿಟಿಷರು ಆ ದೇಶದ್ರೋಹದ ಕಾನೂನು ಬಂದಿದ್ದೇ ಸ್ವಾತಂತ್ರ್ಯ ಚಳವಳಿಯನ್ನು ಹತ್ತಿಕ್ಕುವುದಕ್ಕಾಗಿ. ಈ ಪ್ರಶ್ನೆ ಬಗ್ಗೆ ನಂತರ ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳು ಇದಕ್ಕೆ ಸಂಬಂಧಪಟ್ಟ ಇದ್ದಾಗ ಹೇಳುತ್ತೆ. ಸರ್ವೋಚ್ಚ ನ್ಯಾಯಾಲಯ ಭಾಳ ಸ್ಪಷ್ಟವಾಗಿ ತನ್ನ ಒಂದು ತೀರ್ಪಿನಲ್ಲಿ ಹೇಳಿದೆ, ಯಾವುದೇ ಒಂದು ದೇಶಕ್ಕೆ ಯು ಸಿ ಜಯವಾಗಲಿ ಅಂದರೆ ಅಲ್ವಾ, ಜಿಂದಾಬಾದ್ ಅಂದ್ರೇನು ಲಿವ್ ಲಾಂಗ್ ಅಂತ ಅಲ್ವಾ, ಅಂದರೆ ಅದು ದೇಶದ್ರೋಹ ಆಗಲ್ಲ. ಅದರ ಜೊತೆಗೆ ಇದನ್ನು ಹೇಳ್ಬೋದ್ರ ಜೊತೆಗೆ ಹಿಂಸಾಚಾರ ಬೇರೆ ಯಾವ್ದಾರು ಆ್ಯಕ್ಟ್ ಇದೆಯಾ, ಅವರ ಅವರ ಕ್ರಿಯೆ ಇದೆಯಾ ಅನ್ನೋದನ್ನು ನೋಡಲೇಬೇಕು. ಕೇವಲ ಘೋಷಣೆ ಕೂಗಿದ ಮಾತ್ರಕ್ಕೆ ಅವರ sedition act sedition act ಒಳಗಡೆ ಹಾಕೋದಿಷ್ಟು ಮಾಡಿ ಚರ್ಚೆ ಮಾಡುತ್ತೆ. ಆ ಕಾಲಘಟ್ಟದಲ್ಲಿ Sedition act ತೆಗೆದಾಕ್ಬಿಡ್ಬೇಕು ಅನ್ನುವ ವಾದ ಇರುತ್ತೆ. ಸುಪ್ರೀಂ ಕೋರ್ಟ್ ಅದನ್ನೇ ಎತ್ತಿ ಹಿಡಿಯಲ್ಲ, ಆದರೆ ಈ ಕ್ಲಾರಿಫಿಕೇಷನನ್ನು ಕೊಡುತ್ತೆ. ಈ ಸ್ಪಷ್ಟತೆ ಬೇಕು, ಕೇವಲ ಘೋಷಣೆ ಕೂಗಿದ ಮಾತ್ರಕ್ಕೆ ಅಲ್ಲ ಅಂತ. ಇದು ಯಾವ ಸಂದರ್ಭದಲ್ಲಿ ಅಂದರೆ ಖಾಲಿಸ್ತಾನ್ ಚಳವಳಿ ಇದ್ದಂಥ ಸಂದರ್ಭದಲ್ಲಿ ಖಾಲಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ ಕೇಸ್ ಇದು. ಇಬ್ಬರು ಸಿಖ್ರು ಅವರು, ಅವರ ಹೆಸರು ನಾನು ಮರ್ತಿದ್ದೇನೆ. ಆ ಸಂದರ್ಭದಲ್ಲಿ ಬಂದಿತ್ತು. ಸುಪ್ರೀಂ ಕೋರ್ಟ್ ತೀರ್ಪು ಬಹಳ ಸ್ಪಷ್ಟವಾಗಿದೆ. ಈ ಅಮೂಲ್ಯ ಕೇಸ್ನಲ್ಲಿ ಅಮೂಲ್ಯ ಕೇವಲ ಘೋಷಣೆಯನ್ನು ಕೂಗಿದ್ಲ ಅಥವಾ ದೇಶದ್ರೋಹದ ಕೇಸ್ನಲ್ಲಿ ಭಾಳ ಸ್ಪಷ್ಟವಾಗಿ ಇನ್ನೊಂದು ಹಾಕಿರ್ತಾರೆ ಅವರು, ಏನಂದರೆ ಕೋಮು ಕೋಮುಗಳ ನಡುವೆ ವೈಮನಸ್ಸು ಬೆಂಕಿ ಹಚ್ಚುವ ಕೆಲಸ, ಸಮಾಜದ ಶಾಂತಿಯನ್ನು ಕದಡುವ ಕೆಲಸ ಮಾಡಿ ಅದನ್ನು ಅವಳು ಮಾಡ್ತಿದ್ದಾಳ ಅನ್ನುವುದನ್ನು ಪರಿಶೀಲನೆ ಮಾಡಬೇಕು. This one part. Second one, ಈ ಹೋರಾಟಕ್ಕೆ ಒಂದು ಭಾಳ ಸ್ಪಷ್ಟತೆ ಇರಬೇಕು. ನಮಗೆ ಗಾಂಧಿ ಇದಾರಲ್ಲ, ಗಾಂಧಿಯೇ ಒಂದು ಹೋರಾಟಕ್ಕೆ ಒಂದು ದಾರಿದೀಪ. ಒಂದು ಹೋರಾಟ ಹೇಗಿರಬೇಕು ಅನ್ನುವುದನ್ನು ವಿಶ್ವಕ್ಕೆ ತೋರಿಸಿಕೊಟ್ಟವರು ಗಾಂಧಿ. ಆದ್ದರಿಂದ ನಾವು ಮಾತನಾಡುವ ಒಂದು ಸಲ ಮಾತಾಡಿದ ಮೇಲೆ ಮುಗೀತು. ಇಡೀ ಪರಿಸ್ಥಿತಿ ಕೆಟ್ಟ ಕೆರ ಹಿಡಿದು ಹೋಗ್ಬಿಟ್ಟಿದೆ, ಎಲ್ಲ ಕಡೆ ಬೆಂಕಿ ಹಚ್ಚಲಾಗಿದೆ, ಸಂವಿಧಾನ ನಾಶಪಡಿಸಲಾಗ್ತಾ ಇದೆ, ಜನತಾಂತ್ರಿಕ ಸಂಸ್ಥೆಗಳನ್ನೆಲ್ಲ ಬೆಂಕಿ ಹಚ್ಚಲಾಗ್ತಾ ಇದೆ. ಇಂಥ ಸ್ಥಿತಿಯಲ್ಲಿ ಪಾಕಿಸ್ತಾನಕ್ಕೆ ಅಗತ್ಯ ಏನಿತ್ತು? ಅದರ ಅಗತ್ಯನೇ ಇರಲಿಲ್ಲ, ಬೇಕಾಗಿರಲಿಲ್ಲ. ಅಥವಾ ಪಾಕಿಸ್ತಾನ ಜಿಂದಾಬಾದ್ ಅಂದ ತಕ್ಷಣ ಸಮಸ್ಯೆ ಬಗೆಹರಿಯುತ್ತೆ ಅಂತನೂ ಅಲ್ಲ, ಮೋದಿ ಅಮಿತ್ ಶಾ ಅವ್ರನ್ನ ಬೈದುಬಿಟ್ಟು ಸಮಸ್ಯೆ ಬಗೆಹರಿಯುತ್ತೆ ಅಂತಲ್ಲ, ಭಾವನಾತ್ಮಕಗಳ ಅರಚಾಟಗಳು ಸಮಸ್ಯೆಯನ್ನು ಬಗೆಹರಿಸ್ತವೆ ಅಂತ ಅಲ್ಲ. ಈ ವಿವೇಚನೆ ಇರಬೇಕಾಗಿತ್ತು ಅನ್ನೋದು ನಾನು ಬಹಳ ಸ್ಪಷ್ಟವಾದ ಅಭಿಪ್ರಾಯ.
ಈಗ C A A N R C ವಿರುದ್ಧದ ಹೋರಾಟ ಅನ್ನೋದು ಸಂವಿಧಾನದ ಬಗ್ಗೆ ಗೌರವ ಇಟ್ಟುಕೊಂಡ ಕಾರಣಕ್ಕಾಗಿ ಎದ್ದಿರುವಂಥದ್ದು. ಸಂವಿಧಾನದ ರಕ್ಷಣೆ ಕೂಡ ಅದರ ಭಾಗವಾಗುತ್ತೆ. ಮತ್ತು ನಮ್ಮನ್ನು ನಾವು ರಕ್ಷಿಸಿಕೊಳ್ಳುವುದು, ಪೌರತ್ವ ಅಂದರೆ ಏನು, ಅದರ ಬೆಲೆಯನ್ನು ಗೌರವಿಸಿಕೊಳ್ಳುವ ವಿಷಯ. ಆದರೆ ಇಂಥ ಹೋರಾಟ ಇಂಥ ಈ ಸಣ್ಣತನದಿಂದಾಗಿ ಅಥವಾ ಬುದ್ಧಿಗೇಡಿತನದಿಂದಾಗಿ ಪೂರ್ತಿ ದಾರಿ ತಪ್ಪುವ ಸಾಧ್ಯತೆ ಇದೆಯಲ್ವಾ?
ನಾವು ಈ ದೇಶದ ಇತಿಹಾಸವನ್ನು ನೋಡೋಣ. ಗಾಂಧಿ ವಾದ ಹೊರಟೋಗಿ ಗೋಡ್ಸೆವಾದ ಕಾಲ ಬಂದ ಕಾಲಘಟ್ಟದಲ್ಲಿ ನಮ್ಮ ದೇಶದ ಹಿರಿಯ ನಾಯಕರು ಹೇಗಿದ್ದರು? ಗಾಂಧಿ ಹತ್ಯೆ ಆಗುತ್ತೆ. ಗಾಂಧಿ ಹತ್ಯೆ ಆದಮೇಲೆ ಸಂಸತ್ತು ಸಭೆ ಸೇರುತ್ತೆ. ಆ ಸಂದರ್ಭದಲ್ಲಿ ರಾಜೇಂದ್ರ ಪ್ರಸಾದ್ ಅವರು ಏನು ಕಾನ್ಸ್ಟಿಟ್ಯೂಷನ್ ಸಭೆಯ ಅಧ್ಯಕ್ಷತೆ ವಹಿಸಿರ್ತಾರೆ. ಅವರು ಎದ್ದು ನಿಂತು ಹೇಳ್ತಾರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮ ಗಾಂಧಿ ಈಗ ನಮ್ಮ ನಡುವೆ ಇಲ್ಲ, ಈಗ ನಾವು ಅವರಿಗೆ ಒಂದು ನಿಮಿಷ ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕಾಗಿದೆ ಅಂತಾರೆ. ಸರಿ ಅಂದ್ಕೊಂಡು ಎಲ್ಲ ಎದ್ದು ನಿಲ್ತಾರೆ. ಗಾಂಧಿಗೆ ಅವರಿಗೆ ಕಾನ್ಸ್ಟಿಟ್ಯೂಷನಲ್ ಸಭೆಯಲ್ಲಿ ಗೌರವವನ್ನು ಸಲ್ಲಿಸಲಾಗುತ್ತೆ. ಸೊ ಆ ಕಾಲಘಟ್ಟದಲ್ಲಿ ಜಿನ್ನ ಅವರು ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡ್ತಾರೆ. ನೋಡಿ, ಆ ಸಂದರ್ಭದಲ್ಲಿ ಪಾಕಿಸ್ತಾನ ಭಾರತದ ವಿಭಜನೆಯಾಗಿ ಸುಮಾರು ಇಪ್ಪತ್ತು ಲಕ್ಷ ಜನ ಹಸು ನೀಗಿದಂಥ ಕಾಲಘಟ್ಟ. ಈಗಿನಿಗಿಂತ ಹೆಚ್ಚಿನ ದ್ವೇಷ ಇರಬೇಕಾಗಿತ್ತು. ಆಗಿನ ನಾಯಕರುಗಳು ಇವರಿಗಿಂತ ಕ್ಷುಲ್ಲಕರು, ಕ್ಷುದ್ರರು, ಅಯೋಗ್ಯರು ಆಗಿದ್ರೆ ಬೆಂಕಿ ಹಾಕ್ತಿದ್ದರು. ಆದರೆ ಜಿನ್ನ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿ ಹೇಳ್ತಾರೆ, ಹಿಂದೂ ಸಮಾಜದಲ್ಲಿ ಗಾಂಧಿ ಅಂತ ಇನ್ನೊಬ್ಬ ನಾಯಕ ಹುಟ್ಟಿಲ್ಲ. ನಮ್ಮ ನಡುವೆ ಭಿನ್ನಾಭಿಪ್ರಾಯಗಳಿರಲಿಲ್ಲ ಅಂತ ಅಲ್ಲ, ನನ್ನ ನಡುವೆ ಗಾಂಧಿ ನಡುವೆ ಅಪಾರವಾದ ಭಿನ್ನಾಭಿಪ್ರಾಯ, ಹಲವು ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯ ಇತ್ತು. ಆದರೆ ಆತ ಎಲ್ಲರನ್ನೂ ಮೀರಿದ ಮಹಾನ್ ನಾಯಕ, ಅವರು ನಮ್ಮ ನಡುವೆ ಬದುಕಿರಬೇಕಾಗಿತ್ತು ಅಂತಾರೆ ಜಿನ್ನ. ಫೈನ್. ಇದಾದ ಕೆಲವೇ ತಿಂಗಳುಗಳ ನಂತರ ಅನಿಸುತ್ತೆ ಜಿನ್ನ ಹಸು ನೀಗ್ತಾರೆ. ಹಸು ನೀಗಿದಂಥ ಸಂದರ್ಭ ಭಾರತದ ಕಾನ್ಸ್ಟಿಟ್ಯೂಷನಲ್ ಎಸ್ ಅಸೆಂಬ್ಲಿಯಲ್ಲಿ ಇದೇ ರಾಜೇಂದ್ರ ಪ್ರಸಾದ್ ಹೇಳ್ತಾರೆ, ಜಿನ್ನ ಇವತ್ತು ನಮ್ಮ ನಡುವೆ ಇಲ್ಲ, ಅವರು ಪಾಕಿಸ್ತಾನದ ಉದಯಕ್ಕೆ ಕಾರಣ ಆದವರು, ಪಾಕಿಸ್ತಾನದ ಪಿತಾಮಹ ಅವರು. ಸೊ ಆ ಕಾರಣಕ್ಕಾಗಿ ಪಾಕಿಸ್ತಾನಕ್ಕೆ ಒಳ್ಳೆಯದಾಗಲಿ, ಪಾಕಿಸ್ತಾನ ಬಹಳ ಕಾಲ ಬದುಕಲಿ, ಅದು ಒಂದು ಅದ್ಭುತ ದೇಶ ಆಗಿ ಹೊರಹೊಮ್ಮಲಿ ಅಂತ ಕಾನ್ಸ್ಟಿಟ್ಯೂಷನಲ್ ಅಸೆಂಬ್ಲಿಯಲ್ಲಿ ಅವರು ಒಂದು ನಿರ್ಣಯವನ್ನು ಮಂಡಿಸ್ತಾರೆ. ಆ ಸಭೆ ಅದಕ್ಕೆ ಅಂಗೀಕಾರ ಮಾಡುತ್ತೆ. ಸೊ ಪಾಕಿಸ್ತಾನ ಬಹಳ ಕಾಲ ಇರಲಿ, ಜಿನ್ನ ಶ್ಲಾಘನೆ ಮಾಡದಂಥ ರಾಜೇಂದ್ರ ಪ್ರಸಾದ್ ಉಳಿದವ್ರನ್ನೆಲ್ಲ ತಗೊಂಡು ಜೈಲಿಗೆ ಹಾಕ್ತೀರಾ, ಅವ್ರ ವಿರುದ್ಧ ಸೆಡಿಷನ್ ಕೇಸ್ ಹಾಕ್ತಿರೋ? ಇದೇ ಇವತ್ತಿನ ನಾಯಕತ್ವಕ್ಕೂ ಅವತ್ತಿನ ನಾಯಕತ್ವಕ್ಕೂ ಇರುವ ವ್ಯತ್ಯಾಸ. ಅವತ್ತಿನ ನಾಯಕತ್ವಕ್ಕೆ ಲಾರ್ಜ್ ಹಾರ್ಟೆಡ್ನೆಸ್ ಅನ್ನೋದಿತ್ತು, ಹೃದಯ ವೈಶಾಲ್ಯತೆ ಅನ್ನೋದು ಇತ್ತು, ಕೊಡಕೊಳ್ಳುವಿಕೆ ಗೊತ್ತಿತ್ತು, ನೋವನ್ನು ಮರೆಯುವುದು ಗೊತ್ತಿತ್ತು, ಹೊಸದಾಗಿ ದೇಶವನ್ನು ಕಟ್ಟುವುದು ಹೇಗೆ ಅಂತ ಗೊತ್ತಿತ್ತು. ಅವರೆಂದೂ ದ್ವೇಷದ ರಾಜಕಾರಣ ಮಾಡಲೇ ಇಲ್ಲ. ಇಪ್ಪತ್ತು ಲಕ್ಷ ಜನರ ಮಾರಣ ಹೋದಂಥ ಸಂದರ್ಭದಲ್ಲಿ ಭಾರತದ ನಾಯಕರುಗಳು ತೆಗೆದುಕೊಂಡಂಥ ತೀರ್ಮಾನಗಳಿವೆಯಲ್ಲ, ಅದು ಇವತ್ತಿನ ನಾಯಕತ್ವಕ್ಕೆ ದಾರಿದೀಪ ಆಗಬೇಕಾಗಿತ್ತು. ಆದರೆ ನೀವು Sedition act, ಇನ್ನೊಂದು ಆ್ಯಕ್ಟ್ ಎಲ್ಲವನ್ನು ಕೈಯಲ್ಲಿ ಹಿಡ್ಕೊಂಡು ಯಾರೋ ಜಿಂದಾಬಾದ್ ಇನ್ನೊಂದು ಅಂದ ತಕ್ಷಣ ನೀವು ಅವ್ರನ್ನ ಜೈಲಿಗೆ ಹಾಕ್ತೀರಿ. ಬಟ್ ನಾವು ಬ್ರಿಟಿಷರಿಂದ ಪಡೆದಂಥ ಈ ಒಂದು ಆ್ಯಕ್ಟ್ಗಳೇನಿವೆ, ಇಂಡಿಯನ್ ಪೀನಲ್ ಕೋಡ್ನ ಆ್ಯಕ್ಟ್ಗಳು, ಅದೆಲ್ಲೂ ಕೂಡ ಇದಕ್ಕೆ ಜಿಂದಾಬಾದ್ ಅಂತ ಹೇಳಬೇಕು, ಇದಕ್ಕೆ ಜಿಂದಾಬಾದ್ ಅಂತ ಹೇಳ್ಕೂಡ್ದು ಅಂತಿಲ್ಲ ಅಲ್ವಾ? ಅಥವಾ ಮುರ್ದಾಬಾದ್ ಅಂತ ಹೇಳಬೇಕು ಅಂತಿಲ್ಲ. ಮತ್ತು ನೀವು ಮುರ್ದಾಬಾದ್ ಅಂದ ತಕ್ಷಣ ಮುರ್ದಾಬಾದು ಆಗಲ್ಲ, ಜಿಂದಾಬಾದ್ ಅಂದ ತಕ್ಷಣ ಜಿಂದಾಬಾದು ಆಗಲ್ಲ. ಭಾರತದ ನಾಲ್ಕು ಜನ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂದರೆ ಪಾಕಿಸ್ತಾನ ಏನು ಉದ್ಧಾರ ಆಗಲ್ಲ. ಆರ್ಥಿಕವಾಗಿ ಕುಸಿದು ಹೋಗಿದೆ, ಮಿಲಿಟ್ರಿ ಇದೆ, ಸಮಾಜ ನಾಶ ಆಗಿದೆ. ಅದು ಅದು ಕೇವಲ ಮುರ್ದಾಬಾದ್ ಮತ್ತು ಜಿಂದಾಬಾದ್ ಅನ್ನುವುದರಿಂದ ಆ ದೇಶ ಬದಲಾಗಲ್ಲ. ಅದು ಶಕ್ತಿ ವಿಹೀನ ಆಗಿದೆ ಅಲ್ವಾ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದು ಏನೇನು ಅನುಭವಿಸ್ತಿದೆ ಅನ್ನೋದು ಕೂಡ ನಮಗೆ ಗೊತ್ತಿದೆ. ಅದು ನಡೆಸ್ತಿರುವ ಪ್ರತಿಯೊಂದು ಚಟುವಟಿಕೆ ಕೂಡ ಅದಕ್ಕೆ ಬೂಮ್ರ್ಯಾಂಗ್ ಆಗ್ತಿದೆ. ಇತ್ತೀಚೆಗೆ ನಾಲ್ಕು ದಿನಗಳಿಂದ ಬ ಭಾರತೀಯ ಮಾಧ್ಯಮಕ್ಕೆ ಸಮಯ ಇಲ್ಲ ಅಂತ ಕಾಣುತ್ತೆ. ಸೊ ಅಮೇರಿಕಾದಲ್ಲಿ ಒಂದು ನಾಲ್ಕು ಜನರನ್ನೇ ಅರೆಸ್ಟ್ ಮಾಡ್ತಾರೆ. ಅದು ನೋಡಿದರೆ ಅದು ಪಾಕಿಸ್ತಾನಕ್ಕೆ ಕನೆಕ್ಟ್ ಇರುವಂತಹದ್ದು. ಅವರು ಅಲ್ಲಿಯ ಏನು ಅಣು ಟೆಕ್ನಾಲಜಿ ಯಾವುದನ್ನು ಕದ್ದು ತಗೊಂಡು ಹೋಗೋದಕ್ಕೆ ಮಾಡ್ತಿರ್ತಾರೆ. ಅದರ ಅದರ ಕೆಲವು ಇಕ್ವಿಪ್ಮೆಂಟ್ಗಳು ಚೀನಾದ ಒಂದು ಹಡಗಿನಲ್ಲಿ ಬರ್ತಾ ಇರುತ್ತೆ. ಅದು ಭಾರತದ ಗುಜರಾತ್ ಹತ್ರ ಸಿಕ್ಕಾಕೊಂಡಿದೆ ಮೂರ್ನಾಲ್ಕು ದಿವಸದ ಹಿಂದೆ. ಇಂಥ ಸಿಚುವೇಶನ್ ಇರುವಂಥ ಸಂದರ್ಭದಲ್ಲಿ ನಾನು ಯಾವತ್ತೂ ಕೂಡ ಈ ಅಮೂಲ್ಯ ಅಂತ ಹೆಣ್ಣು ಮಗಳ ಹೇಳಿಕೆಗಳನ್ನ ಸಮರ್ಥನೆ ಮಾಡಲ್ಲ. ಅದಕ್ಕೆ ಕಾನೂನಿಗೆ ವಿರುದ್ಧವಾಗಿದೆ ಅಂತ ನಾನು ಹೇಳಲ್ಲ, ನನಗೆ ಗೊತ್ತಿಲ್ಲ. ಅದು ಜಿಂದಾಬಾದ್ ಎನ್ನುವುದು ಕಾನೂನು ವಿರೋಧ ಅಂತ ನಾನು ನಂಬಲ್ಲ. ಅದರ ಭಾವನಾತ್ಮಕವಾಗಿ ಈ ದೇಶ ಇವತ್ತು ಹೊತ್ತುರಿಯುವಾಗ ಒಂದು ತಾಳ್ಮೆ, ಒಂದು ಸಹನೆ ಒಬ್ಬ ಹೋರಾಟಗಾರರಿಗೆ ಬೇಕು. ಅದು ಇಲ್ಲದಿದ್ದರೆ ಈಗ ನೀವು ಪ್ರಸ್ತಾಪ ಮಾಡಿದ್ರೆ ಇದು ಸಿ ಎ ಹೋರಾಟದ ಮೇಲೆ ಯಾವ ರೀತಿಯ ಪರಿಣಾಮ, ಇವರಿಗೊಂದು ಹೊಸ ಅಸ್ತ್ರವನ್ನು ಕೊಟ್ಟಿದ್ದೀರಿ. ನಮಗೆ ಯಾಕೆ ಜಾಗರೂಕತೆ ಬೇಕು ಅಂದರೆ, ನೀವು ನಿಮ್ಮ ವಿರೋಧಿಗಳಿಗೆ ಹೊಸ ಅಸ್ತ್ರವನ್ನು ಕೊಡಕೂಡ್ದು. ಈಗ ಇಡೀ ಹೋರಾಟವನ್ನು ತೆಗೆದುಕೊಂಡು ಹೋಗಿ ಪಾಕಿಸ್ತಾನಕ್ಕೆ ಇದು ಸಂಬಂಧ ಇದೆ ಅಂತ ಕನೆಕ್ಟ್ ಮಾಡ್ತಾರೆ ಅವರು. ನೀವು ಎಲ್ಲ ಸಭೆಯಲ್ಲಿ ಕೂತ್ಕೊಂಡು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಂದರೆ ಸಾಮಾನ್ಯ ಮುಗ್ಧ ಮನುಷ್ಯ ನಂಬ್ತಾನೆ, ಇದು ಪಾಕಿಸ್ತಾನ ಸಂಬಂಧ ಇದೆ, ಪಾಕಿಸ್ತಾನದ ದುಡ್ಡು ಬರ್ತಿದೆ ಅಂತಂದ್ರೆ ಅವ್ರನ್ನ ಹ್ಯಾಂಗೆ ಕನ್ವಿನ್ಸ್ ಮಾಡ್ತೀರಿ ನೀವು? ಜನಸಮುದಾಯವನ್ನು ಕನ್ವಿನ್ಸ್ ಮಾಡದೆ ಯಾವುದೇ ಒಂದು ಹೋರಾಟವನ್ನು ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಹೋರಾಟಕ್ಕೆ ಜನ ಬೆಂಬಲ ಬೇಕು. ಹೋರಾಟ ಯಶಸ್ವಿ ಆಗೋದು ಜನ ಬೆಂಬಲ. ಇದು ಯಾವ್ದೋ ಹೇಳಿಕೆ ಮುಖ್ಯ ಅಲ್ಲ ನನಗೆ, ಭಾರತದ ಸಂವಿಧಾನ ಮುಖ್ಯ ನಮಗೆ. ಆ ಸಂವಿಧಾನವನ್ನು ನಾವು ಉಳಿಸೋದಕ್ಕೆ ಯತ್ನ ಮಾಡಬೇಕಾಗ ಅಂಥ ಒಂದು ಹೋರಾಟಕ್ಕೆ ಈಗ ಇಂತಹ ದೇಶದ್ರೋಹದ ಆರೋಪಗಳು ಇನ್ನೊಂದು ಬಂದರೆ ಯಾರು ಮೋದಿ, ಅಮಿತ್ ಶಾ ಏನಿದ್ದಾರೆ ಅವರು ಇದನ್ನು ಬೇರೆ ರೀತಿ ಬಳಸ್ಕೋತಾರೆ, ಬಿ ಜೆ ಪಿಯವರು ಬೇರೆ ರೀತಿ ಬಳಸ್ಕೋತಾರೆ. ಬಳಸ್ಕೊಳ್ಳುವ ಮೂಲಕ ಹತ್ತಿ ಕಕ್ ನೋಡ್ತಾರೆ. ಈಗ ಭಾಳ ಜನ ವೈಚಾರಿಕ ಎಡಪಂಥೀಯರ ಪ್ರತಿಕ್ರಿಯೆಗಳನ್ನು ನಾನು ನೋಡ್ತಾ ಇದ್ದೆ. ಯಾರ ಒಬ್ರು ಕೂಗ್ಬಿಟ್ರೆ ಏನಾಗುತ್ತೆ ರೀ, ಮತ್ತು ಹೋರಾಟ ಬಲ ಆಗಲ್ಲ, ಹಂಗಾಗಲ್ಲ. ಅಂಥ ಭ್ರಮೆಗಳಲ್ಲಿ ನಾವು ಬದುಕೂಡ್ದು. ಯಾಕೆ ಅಂದರೆ ಮೋದಿ ಮತ್ತು ಅಮಿತ್ ಶಾ ಅವರು ಪವರ್ಫುಲ್ ಆಗಿದ್ದಾರೆ. ಅವರು ಸಿ ಎ ಎ ಈಗಾಗಲೇ ಕಾನೂನಾಗಿದೆ, ಎನ್ ಆರ್ ಸಿ ಥರದಕ್ಕೆ ಹೊರಡಿಸಿದ್ದಾರೆ, ಎನ್ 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 ಪಿ ಅವರೇನು ಹಿಂದೆ ಬರ್ತಾರೆ ಅಂತ ನನಗನ್ಸಲ್ಲ. ನೀವು ಈಗ ಸ್ವಲ್ಪ ಅವರು ದುರ್ಬಲರಾದಂತ ಕಾಣ್ತಾ ಇದ್ದಾರೆ. ಅದು ದುರ್ಬಲರಾಗಬೇಕಾದ್ರೆ ಆ ಹೋರಾಟ ಇನ್ನಷ್ಟು ಪ್ರಬಲವಾಗಬೇಕು. ಆ ಹೋರಾಟದ ಒಳಗಡೆ ಇಂಥ ಭಾವನಾತ್ಮಕವಾದ ಹೇಳಿಕೆಗಳು, ಅವರನ್ನು ಕೆರಳಿಸುವಂಥ ಹೇಳಿಕೆಗಳು ಕೊಡ್ಕೂಡ್ದು.
ಅದು ಕೊಟ್ಟ ತಕ್ಷಣ ಇಡೀ ಹೋರಾಟ ದುರ್ಬಲಗೊಳ್ತಾ ಹೋಗುತ್ತೆ, ಅದು ಶಕ್ತಿವಿಹೀನ ಆಗುತ್ತಾ ಹೋಗುತ್ತೆ, ಅದಕ್ಕೆ ಇದು ಕಾರಣ ಆಗ್ತಾ ಹೋಗುತ್ತೆ. ಅದರಿಂದ ಎಲ್ಲ ವೈಚ ಎಲ್ಲರೂ ಯೋಚನೆ ಮಾಡಬೇಕು. ನಮ್ಮ ಇಂಡಿಯಾದಲ್ಲಿ ನಾವು ಮಾಡೋರು ಪಾಕಿಸ್ತಾನ ಕಟ್ಕೊಂಡು ಅವ್ನು ಬೇಕಾದ್ರೆ ಮಾತಾಡ್ಕೊಳ್ರಿ, ಆ ಚಡ್ಡಿಗೆ ಅವ್ರು ಯಾರೋ ಹೇಳ್ಕೊಳ್ಳಪ್ಪ ಪಾಕಿಸ್ತಾನ ಪಾಕಿಸ್ತಾನ ಅಂತ. ನೀವು ಹೋರಾಟಗಾರರಿಗೆ ಯಾಕೆ ನಿಮ್ಮ ಪಾಕಿಸ್ತಾನ ಬೇಕು? ಪಾಕಿಸ್ತಾನಕ್ಕೆ ಏನು ಸಂಬಂಧ ಇದೆ? ಪಾಕಿಸ್ತಾನ ತನ್ನ ತಾನೇ ನಾಶ ಆಗ್ತಾ ಇದೆ, ನಮಗೆ ಕಟ್ಕೊಂಡು ಏನಾಗಬೇಕು? ಅದು ವೈರಿ ರಾಷ್ಟ್ರವೋ ಸ್ನೇಹ ರಾಷ್ಟ್ರವೋ ಕಟ್ಕೊಂಡು ನಮ್ಗೇನಾಗಬೇಕು? ಇವತ್ತಿನ ಜಾಗತಿಕ ಸಂದರ್ಭದಲ್ಲಿ ಯಾವ ರಾಷ್ಟ್ರವೋ ನಿಮ್ಗೆ ವೈರಿ ರಾಷ್ಟ್ರವೂ ಅಲ್ಲ, ಸ್ನೇಹ ರಾಷ್ಟ್ರವೂ ಅಲ್ಲ, ಎಲ್ಲ ಬಿಸ್ನೆಸ್ ಇದು ಅಲ್ವಾ? ನೀವು ಅಮೇರಿಕವನ್ನು ಸ್ನೇಹಿತ ಅಂತ ಅನ್ನೋಕ್ಕಾಗಲ್ಲ, ವೈರಿ ಅನ್ನೋಕ್ಕಾಗಲ್ಲ. ಅವರು ಬೇಕು ಚೀನಾವನ್ನು ಸ್ನೇಹಿತ ಅನ್ನೋಕ್ಕಾಗಲ್ಲ, ವೈರಿ ಅನ್ನೋಕ್ಕಾಗಲ್ಲ. ವಿಶ್ವದಲ್ಲಿ ಇವತ್ತು ವೈರತ್ವ ಅನ್ನೋದಿದೆಯಲ್ಲ, ಅದರ ವ್ಯಾಖ್ಯೆ ಬದಲಾಗಿದೆ. ಇದು ವೈರಿ ರಾಷ್ಟ್ರ, ಇದು ಸ್ನೇಹ ರಾಷ್ಟ್ರ ಅನ್ನೋದು ಇಲ್ಲವೇ ಇಲ್ಲ. ಬಟ್ ಪಾಕಿಸ್ತಾನ ಜೊತೆಗಿನ ಸಂಬಂಧದಲ್ಲಿ ನಮಗೆ ನೋವಿದೆ, ಯಾಕೆಂದರೆ ಅವರು ಟೆರರಿಸ್ಟ್ಗಳನ್ನ ಒಳಗೆ ಬಿಟ್ಟಿದ್ದಾರೆ, ಆ ಮೂಲಕ ಹಲವಾರು ಜನರ ಹತ್ಯೆ ಮಾಡಲಾಗಿದೆ, ನಡೀತಾ ಇದೆ. I agree for that, ಇಲ್ಲ ಅಂತನಲ್ಲ. ಸೊ ಇದು ಪಾಕಿಸ್ತಾನದ ಸೈನ್ಯ ಮತ್ತು ಸರ್ಕಾರಕ್ಕೆ ಸಂಬಂಧಪಟ್ಟಿದೆ ಅಂತ ಹೊತ್ತು ಅಲ್ಲಿಯ ಮುಗ್ಧ ಜನರಿಗೆ ಸಂಬಂಧಪಟ್ಟಿದೆ ಅಂತ ಅನಿಸಲ್ಲ. ಈಗ ನಮ್ಮಲ್ಲಿ ಎಲ್ಲ ಮೋದಿ ಅಮಿತ್ ಶಾ ಮಾಡಿದ್ದಕ್ಕೆಲ್ಲ ನಾವು ರಿಸ್ಪಾನ್ಸಿಬಲ್ ಅಲ್ವಲ್ಲ, ಸರ್ಕಾರ ಸರ್ಕಾರವನ್ನು ನಾವು ವಿರೋಧ. ಪಾಕಿಸ್ತಾನದಲ್ಲೂ ಹಂಗೆ ಸಾಮಾನ್ಯ ಜನರಿಗೆ ಸಂಬಂಧಪಟ್ಟಿದ್ದಲ್ಲ ಅದು, ಸಲಿ ಸರ್ಕಾರ ಮಿಲಿಟ್ರಿ I S ಐಗಳಿಗೆ ಸಂಬಂಧಪಟ್ಟಿದ್ದು. ಆದರೆ ಅವರಲ್ಲಿ ನೀವು ಯಾಕೆ ಪ್ರಸ್ತಾಪ ಮಾಡ್ತೀರಿ? ಅವ್ರ ಹೆಸರು ಕಟ್ಕೊಂಡು ನಮ್ಗೆ ಏನು ರೀ ಆಗ್ಬೇಕು? ಅವರು ಬೈದೋ ಹೊಗಳಿಯೋ ನಮ್ಗೇನಾಗಬೇಕು? ಏನು ಅಗತ್ಯ ಇದೆ? ನೀವು ಪಾಕಿಸ್ತಾನ ಜಿಂದಾಬಾದ್ ಅಂದ ತಕ್ಷಣ ಅದು ಮೋದಿ ಅಮಿತ್ ಶಾ ಕೊಟ್ಟು ಉತ್ತರವಾ? ಅವ್ರನ್ನ ದುರ್ಬಲಗೊಳಿಸೋದಕ್ಕೆ ಸಾಧ್ಯ ಆಗುತ್ತೆ? ಇಲ್ಲ, ಇನ್ನಷ್ಟು ಪ್ರಬಲರಾಗ್ತಾರೆ ಅವರು. ಇದೇ ಇಶ್ಯೂವನ್ನು ಜನರ ಮುಂದೆ ಇಡ್ತಿದ್ದಾರೆ, ಎರಡು ನಡೀತಾ ಇದೆ. ಸೊ ಇದು ಇದನ್ನೆಲ್ಲ ಗಮನಿಸಿದ್ ನೋಡಿ, ಇದು ಯಾವಂಥ ವಾತಾವರಣ ಸೃಷ್ಟಿಸ್ತೇ ನಾವು ಚರ್ಚೆ ಮಾಡೋಣ ಅದ್ರ ಬಗ್ಗೆನೂ. ಮಾಧ್ಯಮಗಳು ಈ ಅಮೂಲ್ಯ ವಿಚಾರದಲ್ಲಿ ಹೇಗೆ ರಿಯಾಕ್ಟ್ ಮಾಡೋದು ಅನ್ನೋದು ಭಾಳ ಮುಖ್ಯ ಅನ್ಸುತ್ತೆ ಗೌಡ್ರೆ.
ಈ ಸಿ ಎ ಎ ಮತ್ತು ಎನ್ ಆರ್ ಸಿ ವಿರುದ್ಧದ ಹೋರಾಟ ತುಂಬ ಗಂಭೀರ ಸ್ವರೂಪದ ಹೋರಾಟ, ಇದು ಆಗಬೇಕಾಗಿರುವಂಥದ್ದು. ಆದರೆ ಇಲ್ಲಿ ಈ ಯಾರ್ಯಾರನ್ನೋ ತಂದು ಮಾತಾಡಿಸೋದು, ಅಮೂಲ್ಯ ಅಂತವರು ಚಿಕ್ಕ ಹುಡುಗಿ ಅದು, ಅದನ್ನ ಅವರನ್ನ ತಂದು ಸ್ಟೇಜ್ ಮೇಲೆ ಮಾತಾಡಿಸೋದು, ಅದು ದಿಕ್ಕು ತಪ್ಪು ಹಾಗೆ ಮಾಡೋದು. ಸೊ ಇಲ್ಲಿ ತುಂಬ ಗಮನ ವಹಿಸಬೇಕಾದ ಅಗತ್ಯ ಇದೆ ಅಂತ ಅನ್ಸೋದು.
ಹೌದು, ಯಾಕೆಂದರೂ ಎರಡು ಕಾರಣಗಳಿವೆ. ನಾನು ಅವರ ಉತ್ಸಾಹವನ್ನು ನಾನು ಎಪ್ರಿಸಿಯೇಟ್ ಮಾಡ್ತೀನಿ. ಅದರಂತೆ ಎಲ್ಲ ಹೋರಾಟಗಳಲ್ಲಿ ಯುವಜನ ಸಮುದಾಯ ಇರಬೇಕು ಅಂತ ನಂಬಿದವನು ನಾನು, ಅವರೇ ಮುನ್ನಡೆಸುವವರು. ಆದರೆ ಅವರಿಗೆ ಒಂದು ವಿವೇಚನೆ ಇರಬೇಕು ಅಲ್ವಾ? ಯಾವ ಸಮಯದಲ್ಲಿ ಎಲ್ಲೂ ನಿಂತು ನಾನು ಮಾತನ್ನ, ಕೇವಲ ಎಮೋಷನ್ ಏನನ್ನು ನೀಡಲ್ಲ ಬದುಕಿನಲ್ಲಿ, ಅದರ ಹಿಂದೆ ಒಂದು ಗಾಢವಾದ ಆಲೋಚನೆ ಬೇಕು, ಒಂದು ಬದ್ಧತೆ ಬೇಕು. ನನ್ನ ಮಾತುಗಳು, ನನ್ನ ಕ್ರಿಯೆಗಳು ಈ ಹೋರಾಟಕ್ಕೆ ಯಾವ ರೀತಿ ಪರಿಣಾಮ ಬೀರ್ತವೆ ಅನ್ನುವುದು ಗೊತ್ತಿರಬೇಕು. ಅದು ಗೊತ್ತಿಲ್ಲದೇನೆ ಅತ್ಯುತ್ಸಾಹದಿಂದ ನಾನು ಮೋದಿಗೆ ಉತ್ತರ ಕೊಡ್ತೀನಿ ಅಂದರೆ ಜ ಪಾಕಿಸ್ತಾನ ಜಿಂದಾಬಾದ್ ಮೋದಿಯವರಿಗೆ ಉತ್ತರ ಕೊಟ್ಟಾಗಾಯ್ತೇನ್ರಿ? ಈ ಕಾಮನ್ ಸೆನ್ಸ್ ಬೇಡವಾ? ಅದು ಇಲ್ಲದೆ ಈ ಮಕ್ಕಳಿದಾರಲ್ಲ, ಅವರಿಗೆ ಇವತ್ತಿನ ಜನ್ರೇಷನ್ನೇ ಹಾಗೆ ಅನಿಸುತ್ತೆ. ಅವರು ಹೆಚ್ಚು ಎಮೋಷ್ನಲ್ ಆಗಿರ್ತಾರೆ ಮತ್ತು ತಕ್ಷಣ ಮನಸ್ಸಿಗೆ ಬಂದಿದ್ದನ್ನು ಹೇಳ್ಬಿಡ್ತಾರೆ. ಒಂದು ನಿಮಿಷ ಕೂತು ಆಲೋಚನೆ ಮಾಡಿ ಈ ಮಾತನ್ನು ಹೇಳ್ಬೋದಾ ಹೇಳ್ಕೂಡ್ದಾ ಅನ್ನುವುದನ್ನು ಕೂಡ ಆಲೋಚನೆ ಮಾಡಲ್ಲ. ಆ ಕ್ಯಾಟಗರಿಯ ಮಕ್ಕಳು ಇವರು. ಇವರು ಇರಬೇಕಿಲ್ಲ ಅಂತನಲ್ಲ, ಆದರೆ ಅವ್ರಿಗೆ ಹೇಳಬೇಕಾದ್ರೆ ನೋಡು ಹೀಗೆ ಮಾತಾಡೋಂಥರ ಗೈಡ್ ಮಾಡ್ಬೇಕಲ್ವಾ?
ಹೀಗೆ ಮಾತಾಡು, ಹೀಗೆ ಮಾತಾಡ್ಕೂಡುದು, ಇಂಥ ವಿಚಾರಗಳು ಮಾತಾಡಬೇಕು. ಆ ರೀತಿ ಗೈಡಿಂಗ್ ಫೋರ್ಸ್ ಒಂದಿರಬೇಕು, ಒಂದು ಮಾರ್ಗದರ್ಶನ ಬೇಕು. ಆ ಮಾರ್ಗದರ್ಶನವನ್ನು ನೀಡುವವರು ಇರಬೇಕು, ಆ ಮಾರ್ಗದರ್ಶನವನ್ನು ಕೇಳುವ ಮನಸ್ಥಿತಿನೂ ಅವರಿಗಿರಬೇಕು. ಇದರಲ್ಲಿ ಎಲ್ಲಿ ತಪ್ಪಿದೆ ಅಂತ ನನಗೆ ಗೊತ್ತಾಗಲ್ಲ. ಈಗ ನೋಡಿ, ಇದರ ಪರಿಣಾಮದ ಬಗ್ಗೆ ನಾನು ಹೇಳಿದೆ. ಮಾಧ್ಯಮಗಳಲ್ಲಿ ನಿನ್ನೆಯಿಂದ ಅಮೂಲ್ಯನ ಹಿಡ್ಕೊಂಡು ಪಾಕಿಸ್ತಾನದ ಪಾತಕಿ, ಪಾಕಿಸ್ತಾನದ ಇದು, ಅದು ಯಾವ್ಯಾವ ರೀತಿ ಸಾಧ್ಯವೋ ಕ್ರಿಮಿ, ಇನ್ನೊಂದು ಮತ್ತೊಂದು, ಎಷ್ಟರ ಮಟ್ಟಿಗೆ ಸಾಧ್ಯವೋ ಎಲ್ಲ ಹೊಣೆಗಾರಿಕೆ, ಜವಾಬ್ದಾರಿ ಪ್ರತಿಯೊಂದನ್ನು ಮರೆತು ಮಾಧ್ಯಮಗಳು ಬಿಹೇವ್ ಮಾಡೋಕ್ಕೆ ಶುರು ಮಾಡಿದ್ರು.
ಕ್ರೀಮಿ ಅಂತೆಲ್ಲ
ಈ ಮಾಧ್ಯಮಗಳ ಬಿಹೇವಿಯರ್ ಇದರಲ್ಲಿ ಇವರೇ ಕ್ರಿಯೇಟ್ ಮಾಡೋರು. ಮುಗ್ಧ ಜನ ನಂಬ್ತಾರೆ. ಅವರು ಅವ್ರು ಪಾಕಿಸ್ತಾನದ I S I agent ಅಂದ್ಕೋತಾರೆ, ಇನ್ನೊಂದು ಅಂದ್ಕೋತಾರೆ, ಮತ್ತು ಎಲ್ಲ ಸುಳ್ಳು. ಆ ಮಗು ಏನೋ ಒಂದು ಘೋಷಣೆ ಕೂಗಿದೆ, ಕೂಗ್ ಕೂಡ್ದಾಗಿತ್ತು, ಅದಕ್ಕೆ ಕಾನೂನು ಕ್ರಮ ತಗೋತಾರೆ. ಆ ಕಾನೂನಿನಲ್ಲಿ ಅದು ಎಷ್ಟು ಅವಕಾಶ ಇದೆ ಅನ್ನೋದು ಬೇರೆ, ಒಳಗೆ ಕಳಿಸಿದ್ದಾರೆ, ಕಾನೂನು will do that ಅಲ್ವಾ, ಲೀಗಲ್ ಪ್ರೊಸೀಡಿಂಗ್ಸ್ ನಡೆಯುತ್ತೆ. ನೀವು ಅರ್ಥ ಮಾಡೋಕ್ಕಾಗಲ್ಲ. ಅವ್ರು ಹೋದರೆ ಈ ದೇಶದಲ್ಲಿ ಆ ಹುಡುಗಿ ಅಪ್ಪನ ಮನೆಗೆ ಒಂದಿಷ್ಟು ಜನ ನುಗ್ಗುತ್ತಾರೆ ಕೊಪ್ಪದಲ್ಲಿ, ನುಗ್ಗಿ ಅವಳು ಮನೆಗೆ ನುಗ್ಗಿಬಿಟ್ಟು ಅವ್ರ ಹತ್ರ ಭಾರತ ಮಾತಾಕಿ ಜೈ ಅಂತ ಅನ್ನಿಸ್ತಾರೆ, ಘೋಷಣೆಗಳನ್ನು ಅವ್ರ ಹತ್ರ ಕೂಗಿಸ್ತಾರೆ. ನಾನು ಲೀಗಲ್ ಆಗಿ ನನ್ನ ಮಗಳಿಗೆ ಸಹಾಯ ಮಾಡಲ್ಲ, ಜಾಮೀನು ಕೊಡ್ಸಲ್ಲ ಹೇಳು ಅಂತ ಅವಳು ಬಾಯಲ್ಲಿ ಹೇಳ್ತಾರೆ. Who these fellows? ಇವರಿಗೆ ಆ ರೈಟ್ ಕೊಟ್ಟವ್ರು ಯಾರು? ಅವ್ರ ಅಪ್ಪ ಬೇಕಾದ್ರೆ ಮಗಳಿಗೆ ಕೊಡ್ತಾನೆ, ಬೇಡದಿರಿ ನೀವು ಯಾವನ್ರಿ ದೇಶಭಕ್ತಿ ಪಾಠ ಹೇಳೋದಕ್ಕೆ? ಅಲ್ಲಿ ಹೋಗಿ ಮನೆಗೆ ನುಗ್ಗೋದಕ್ಕೆ ಅವ್ರ ಮೇಲೆ ಕೇಸ್ ಹಾಕಿದ್ದೀರಾ ನೀವು? ಯಾರ್ದೋ ಮನೆಗೆ ನುಗ್ಗುಬಿಟ್ಟು ಘೋಷಣೆಗಳನ್ನ ಕೂಗ್ಬಿಟ್ಟು ಬಾಯಲ್ಲಿ ಬೇರೆ ಬಾಯಲ್ಲಿ ಹೇಳಿಸೋದಿದೆಯಲ್ಲ, ಇದು ಜನತಂತ್ರ ವಿರೋಧಿ ಅಲ್ವಾ? ಇದಕ್ಕೆ ಯಾವ ಕ್ರಮ ಕೈಗೊಂಡಿದ್ದೀರಿ ನೀವು? ದೆಹಲಿಯಲ್ಲಿ ಬಂದೂಕು ಹಿಡಿದು ಓಪನ್ ಆಗಿ ಹೊಡಿಲಿ ಅಂದ್ರೆ ಯಾವ ಕ್ರಮ ಕೈಗೊಂಡಿದ್ದೀರಿ ನೀವು? ಬಂದೂಕು ಗೋಲಿ ಮಾರೋ ಗೋಲಿ ಮಾರೋ ಅಂದ್ಕೊಂಡು ಹಿರಿಯ ನಾಯಕರು ಹೇಳಿ ಯಾವ ಕ್ರಮ ಕೈಗೊಂಡಿದ್ದೀರಿ ನೀವು?
ಎನ್ಕೌಂಟರ್ ಮಾಡಬೇಕು ಅಂದ್ರು ಕೆಲವರು.
ಎನ್ಕೌಂಟರ್ ಮಾಡಾಕಿದಲ್ಲಿ ಯಾವ ಕ್ರಮ ಕೈಗೊಂಡಿದ್ದೀರಿ ನೀವು? ಮಾಧ್ಯಮಗಳು ಇದನ್ನ ಯಾವುದು ಮಾತಾಡಲ್ಲ, ಮಾಧ್ಯಮಗಳು ನಾಶ ಆಗಿವೆ. ಮೂರು ದಿನದಿಂದ ಆ ಹೆಣ್ಣು ಮಗಳ ಮೇಲೆ ಸತತವಾದ ಅತ್ಯಾಚಾರ ನಡೀತಾ ಇದೆ. ನಾನು ಒಪ್ಪಲ್ಲ, ಅವಳು ಜೈಲಿಗೆ ಹೋದ್ರೆ ಹೋಗ್ಬೇಕು ಅಂತ ಹೇಳ್ದವನು ಮೊನ್ನೆ ಹೇಳಿದೆ, ಎಸ್ ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ಹೋಗ್ಲಿ, ನಂದೇನು ಆಕ್ಷೇಪ ಇಲ್ಲ. ಆದರೆ ಆ ಬಂಧನಕ್ಕವಾದ ಹೆಣ್ಣು ಮಗಳ ಮೇಲೆ ಮಾಧ್ಯಮಗಳು ಸತತವಾಗಿ ನೀವು ಅತ್ಯಾಚಾರ ನಡೆಸ್ತಿದ್ದೀರಲ್ರಿ. ನಿಮಗೇನು ಕಾಮನ್ ಸೆನ್ಸು, ಬುದ್ಧಿ, ತಲೆ, ಜ್ಞಾನ, ಜವಾಬ್ದಾರಿ, ಹೊಣೆಗಾರಿಕೆ ಏನಾದರೂ ಇದೆಯಾ ನಿಮಗೆ? ಪ್ರತಿದಿನ ಹಾಕ್ಕೊಂಡು ಇದು ಮಾಡ್ತಿದ್ದೀರಲ್ಲಪ್ಪ ನೀವು. ಅವಳು ಇದಕ್ಕಿದ್ದಂಗೆ ದೇಶದ್ರೋಹಿ, ಅವಳು ಹೋದ್ಲು ಹಾಗೆ ಹಿಂಗೆ ಏನೋ ಪಾಕಿಸ್ತಾನ ಜಿಂದಾಬಾದ್ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ. ನಾನು ಡಿಫೆಂಡ್ ಮಾಡ್ತಿಲ್ಲ, ಡಿಫೆಂಡ್ ಮಾಡ್ತಿಲ್ಲ, ಡಿಫೆಂಡ್ ಮಾಡ್ತಿಲ್ಲ. ನನಗೆ ಡಿಫೆಂಡ್ ಮಾಡಿ ಆಗಬೇಕಾಗಿಲ್ಲ, ಹಾಕ್ಕೂಡ್ದು ಕೂಗ್ ಇಂಡಿಯಾದಲ್ಲಿ ಇದ್ಕೊಂಡು ಪಾಕಿಸ್ತಾನ ಜಿಂದಾಬಾದ್ ಹೇಳ್ಬಾರ್ದು ಹೇಳಿ, ಅದು ಕಾನೂನಿಗೆ ವಿರುದ್ಧ ಅಂತ ನಾನು ಹೇಳೋಕ್ಕಾಗಲ್ಲ. ಬಟ್ ಆದರೆ ಇಡೀ ಎಮೋಷ್ನಲಿ ವಾತಾವರಣ ಹಾಗಿದೆ, ಪಾಕಿಸ್ತಾನದ ವಿರೋಧ ಜನರ ಮನಸ್ಸಿನಲ್ಲಿದೆ, ಅದು ಬದಲಾಗಬೇಕು ಸ್ಲೋಲಿ. ಆ ಕಾರಣ ಪಾಕಿಸ್ತಾನ ಸಿಟ್ಟು ಬರುತ್ತೆ ಜನರಿಗೆ, ಕೋಮು ಕೋಮುಗಳ ನಡುವೆ ಎಸ್ ದ್ವೇಷ ಉಂಟಾಗುತ್ತೆ. That also I agree. ಹೆಣ್ಮಗಳು ಕೂಗಿರೋದ್ರಿಂದ ಈ ದೇಶದ ಜನ ಇನ್ನಷ್ಟು ಮುಸ್ಲಿಮರನ್ನ ವಿರೋಧ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ದುಃಖಕರವಾದ್ದು, ಅಪಾಯಕಾರಿಯಾದ್ದು, ಆಗಬಾರ್ದಾಗಿತ್ತು ಅದು ಅಲ್ವಾ? ಈ ಸ್ಥಿತಿಯಲ್ಲಿ ಮಾಧ್ಯಮಗಳು ಇವ್ರನ್ನ ಸರಿ ಸರಿಪಡಿಸೋ ಕೆಲಸ ಮಾಡಬೇಕಾ, ಬೆಂಕಿ ಹಚ್ಚೋ ಕೆಲಸ ಮಾಡಬೇಕಾ?
ಕುತ್ಕೊಬಿಟ್ಟು ಹಿರಿ ಹಿರಿಯರ ಸಂಪಾದಕರುಗಳು ಮತ್ತೆ ಕೂತ್ಕೊಂಡು ಬೆಂಕಿ ಹಚ್ಚಿ ಹಚ್ಚಿ ಯಾರೋ ಒಬ್ರು ಏನು ಹೇಳ್ತಾರೆ, ನಾನೇ ಇದ್ರೆ ಹೋಗೋಳು ತಪಾಕಿ ಬಾಡೆ ಹೊಡಿತಿದ್ದೆ ಬಡಿತಿದ್ದೆ ಅಂತ. ಬರೇ ಹೊಡೆಯುವ ಮಾತು, ಬಡಿಯುವ ಮಾತು, ಕೊಲ್ಲುವ ಮಾತು, ರಕ್ತದ ಮಾತು, ಹಿಂಸೆಯ ಮಾತು, ಅದನ್ನು ಬಿಟ್ಟು ಬೇರೆ ಏನೂ ಮಾಡೋಕ್ಕಾಗಲ್ವ ನಿಮಗೆ? ಹೇಳೋಕ್ಕಾಗಲ್ವಾ? ಮಾಧ್ಯಮ ಸಂಪೂರ್ಣವಾಗಿ ಈ ವಿಚಾರದಲ್ಲಿ ಎಂಥ ಒಂದು ಸ್ಥಿತಿಯನ್ನು ನಿರ್ಮಿಸುವೆ ಅಂದರೆ ಅವಳಿಗೆ ಆ ಹಣೆಪಟ್ಟಿ ಹಚ್ಚಿ ಹಚ್ಚಿ ಪ್ರತಿದಿನ ಕೂತು ಡಿಸ್ಕಸ್ ಮಾಡಿ ಪಾಕಿಸ್ತಾನದ ಏಜೆಂಟ್, ದ್ರೋಹಿ, ಪಾತಕಿ, ಯಾವ್ಯಾವ ಶಬ್ದ ಭಂಡಾರಗಳಲ್ಲಿ ಏನೇನಿದೆಯೋ ಎಲ್ಲವನ್ನು ಹಾಕಿ ಮಾಡಿದ್ರಲ್ವ? ಸರಿನಾ ಇದು ನೈತಿಕವಾಗಿ? ಇದು ಮಾಧ್ಯಮದ ಕೆಲಸನ? ಮಾಧ್ಯಮ ನಾವಿರೋದು ಇದಕ್ಕೆ? ಯೋಚನೆ ಮಾಡಬೇಕಾಗಿದೆ ಗೌಡ್ರೆ.
ಕಡೆಯದಾಗಿ ನಾವು ಮಾಧ್ಯಮಗಳು ಕೂಡ ಇಷ್ಟು ಬೇಜವಾಬ್ದಾರಿಯಿಂದ ವರ್ತಿಸಿರುವ ಈ ಹಂತದಲ್ಲಿ ಏನಾಗಿದೆ ಅಂದ್ರೆ, ಒಂದು ಕಡೆ ದೇಶಭಕ್ತಿ ಅನ್ನೋದು ಅಮಲು ಆಗಿದೆ, ಅದು ಜನರ ಭಾವನೆಗಳನ್ನು ಬಳಸಿಕೊಂಡು ರಾಜಕೀಯ ಮಾಡುವ ಹಂತಕ್ಕೆ ಮುಟ್ಟಿದೆ. ಇಂಥ ಸಂದರ್ಭದಲ್ಲಿ ಹೋರಾಟ ವಿವೇಚನೆಯಿಂದ ಇರಬೇಕಾದದ್ದು, ಅದು ಕೂಡ ಒಂದು ಅಮಲಾಗಿ ಬಿಡುವ ಅಪಾಯದಲ್ಲಿರೋದು ತುಂಬಾ ಆತಂಕ ಹುಟ್ಟಿಸುವ ಸಂಗತಿಯಾಗಿದೆ.
ಹೌದು, ಎಲ್ಲವೂ ತುಂಬ ಆತಂಕದ ಸ್ಥಿತಿನೇ ಇದು ಅಲ್ವಾ? ಒಂದು ಸಿ ಎ ಇ ವಿರೋಧಿ ಹೋರಾಟ ಏನಿದೆ ಅದನ್ನು ಹತ್ತಿಕ್ಕುವುದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನು ಬಳಸಿ ಅವಳು ಯಶಸ್ವಿ ಆದಂಗೆ ಕಾಣುತ್ತೆ, ಆಗ್ತಾಯಿದ್ದಾರೆ. ಹಾಗೆ ಬಿಡ್ತಾರೆ ಅನ್ನಲ್ಲ, ಯಾವ ಪ್ರಾಮಾಣಿಕವಾದ ಧ್ವನಿಯನ್ನು ಯಾವತ್ತೂ ಹತ್ತಿಕ್ಕಕ್ಕಾಗಲ್ಲ. That is what I believe. ಅದು ಒಂದು ಪಾರ್ಟ್. ಎರಡು, ಮಾಧ್ಯಮಗಳೇನಿವೆ ಮ ಸಂಪೂರ್ಣವಾಗಿ ಇವತ್ತಿನ ಈ ಸ್ಥಿತಿ ನಿರ್ಮಾಣ ಆಗೋದಕ್ಕೆ ಬಿ ಜೆ ಪಿ ಇಂತಹ ಜನತಂತ್ರ ವಿರೋಧಿ, ಸಂವಿಧಾನ ವಿರೋಧಿ ತೀರ್ಮಾನ ತೆಗೆದುಕೊಳ್ಳುವ ಹೊಣೆಗಾರಿಕೆ ಮಾಧ್ಯಮ ಹೊರಬೇಕು. ಯಾಕಂದರೆ ಅವಳು ಇಂತಹ ಕ್ಷುಲ್ಲಕ ಕೆಲಸಗಳನ್ನೆಲ್ಲೇ ಪ್ರಯಸ್ ಮಾಡ್ತಾ ಮಾಡ್ತಾ ಹೊಗಳ್ತಾ ಹೊಗಳ್ತಾ ಯಾರ್ಯಾರಿಗೋ ದೇಶದ್ರೋಹದ ಪಟ್ಟ ಕಟ್ತಾ ಇಡೀ ಜುಡಿಷಿಯರಿ ಸರ್ಕಾರದ ಮೇಲೆ ಈ ಮಾಧ್ಯಮದ ಈ ಒತ್ತಡವೇ ಹೆಚ್ಚಿನ ಪರಿಣಾಮ ಬೀರ್ತಾ ಇದೆ ಅಂತ ನನಗನ್ಸುತ್ತೆ. ಈ ಮಾಧ್ಯಮ ಇಲ್ಲದಿದ್ದರೆ ಈ Sedition act ಇನ್ನೊಂದು ಮತ್ತೊಂದು ಬರ್ತಿರಲಿಲ್ಲ. ಸೊ ಏನೋ ಒಂದು ಗೋಷ್ಠ ಕೂಗ್ ತಕ್ಷಣ ಒಂದು ಇಪ್ಪತ್ನಾಲ್ಕು ಗಂಟೆ ಹಾಕಿ ಉಜ್ಜಿ ಬೈದ ತಕ್ಷಣ ಪೊಲೀಸರಿಗೆ ಭಯ ಶುರುವಾಗುತ್ತೆ, ಎಸ್ಟಾಬ್ಲಿಷ್ಮೆಂಟಿಗೆ ಶುರುವಾಗುತ್ತೆ, ಬಡ್ದು ಯಾವ್ದ್ಯಾವುದೋ ಕೇಸ್ ಹಾಕ್ಬಿಟ್ಟು ಅಲ್ಟಿಮೇಟ್ಲಿ ಇದು ಜನತಂತ್ರದ ಸಮಾಧಿ ಅಂತ ನನಗೆ ಅನ್ಸುತ್ತೆ ಗೌಡ್ರೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದ.
ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ಮತ್ತೆ ಬರ್ತೀವಿ, ಮಾತಾಡ್ತೀವಿ. ಬಟ್ ಮಾತಿಗೂ ಮೌನ ಮುಖ್ಯ ಅಂತ ನನಗೆ ಭಾಳ ಸಂದರ್ಭದಲ್ಲಿ ಅನಿಸುತ್ತೆ. ಅದನ್ನು ಒಂದು ಎರಡು ಮೂರು ದಿವಸ ಮಾತೇ ಆಡಲ್ಲ ನಾನು. ಇಂಥ ಸ್ಥಿತಿಗೆ ಬಂದು ತಲುಪದಲ್ವ, ಅದರಲ್ಲಿ ನಾನು ಕೆಲಸ ಮಾಡುವ ಮಾಧ್ಯಮದ ಪಾತ್ರ ಜಾಸ್ತಿ ಇದೆಯಲ್ವ. ದುಃಖ, ನೋವು, ಅಸಕ ಅಸಹಾಯಕತೆಯಲ್ಲಿದ್ದೇನೆ. ನಮಸ್ಕಾರ.